ಜಿಲ್ಲೆಯ ಉಸ್ತುವಾರಿ ಸಚಿವರು ಜಿಲ್ಲಾಧಿಕಾರಿಗಳು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಜಿಲ್ಲೆಯ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ನಮ್ಮ ಶಾಸಕರು ಬಿಜೆಪಿಯಿಂದ ಆಯ್ಕೆಯಾದಂತಹ ಹುಮನಾಬಾದ್ ಸಿದ್ದು ಪಾಟೀಲ್ ಅವರ ಮೇಲ್ಗಡೆ ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯರು ಹಲ್ಲೆ ಮಾಡಿರುವುದನ್ನು ಖಂಡಿಸಿ ಇವತ್ತು ಸಿದ್ದು ಪಾಟೀಲ್ ಅವರ ಚೇರ್ ಮೇಲೆ ಅವರು ಕೂತಿದ್ರು ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯರು ಚೇರ್ ಬಿಟ್ಟು ಬಂದು ಅವರ ಮೇಲೆ ಹಲ್ಲೆ ಮಾಡಲಿಕ್ಕೆ ಯತ್ನಿಸಿದಾಗ ಮಧ್ಯದಲ್ಲಿ ಪೊಲೀಸ್ನವರು ಬಂದು ತಡೆದಿದ್ದಂಥದ್ದು ನಾವೆಲ್ಲ ತಮ್ಮ ಮಾಧ್ಯಮ ಮುಖಾಂತರ ನೋಡಿದಾಗ ಬಂತು ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ದೊಡ್ಡ ಕಪ್ಪು ಚುಕ್ಕೆ ಮತ್ತು ನಮ್ಮ ಬೀದರ್ ಜಿಲ್ಲೆಗೆ ಒಂದು ಕಪ್ಪು ಚುಕ್ಕೆ ತಂದಂತ ಒಂದು ಪ್ರಕರಣ ಜಿಲ್ಲೆಯ ಜಿಲ್ಲಾಡಳಿತ ಮತ್ತು ಜಿಲ್ಲೆ ಪೊಲೀಸರು ಅಲ್ಲಿಯೇ ಅದಕ್ಕೆ ಒಂದು ಸೋಮೋಟೋ ಪ್ರಕರಣ ದಾಖಲಿಸಬೇಕಾಗಿತ್ತು ವಿಶೇಷವಾಗಿ ಆ ಸಭೆಯ ಅಧ್ಯಕ್ಷರು ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರ ಸಮ್ಮುಖದಲ್ಲಿ ಆಗಿದೆ ಯಾವುದು ನಿಜ ಸ್ಥಿತಿ ಇದೆ ನೈಜ ಸ್ಥಿತಿ ಇದೆ ಅನ್ನೋದು ಅವ್ರಿಗೆ ಗೊತ್ತಿದೆ ಅವರೇ ಒಂದು ಅಲ್ಲಿ ಸೋಮೋಟೋ ಕೇಸ್ ಮಾಡಿಸ್ಲಿಕ್ಕೆ ಹೆಚ್ಚಬೇಕಾಗಿತ್ತು ಆದ್ರೆ ಅವರಿಗೆ ಯಾವುದೇ ಒಂದು ಪ್ರಕರಣ ದಾಖಲಾಗಿಲ್ಲ ನಾವು ಬಳ್ಳಾರಿಯಲ್ಲಿ ನೋಡಿದೀವಿ ಆ ಬಳ್ಳಾರಿ ಪ್ರಕರಣದಲ್ಲಿ ಅಲ್ಲಿರುವಂತ ಡಿವೈಎಸ್ಪಿ ಪಿ ಅವರು ಸೋಮೋಟೋ ಕೇಸ್ ಮಾಡಿದ್ದಾರೆ ನಮ್ಮಲ್ಲಿ ಯಾಕೆ ಆಗಲಿಲ್ಲ ಆ ರೀತಿ ಮಾಡ್ತಾ ಇದ್ದೀರಿ ಹೀಗೆ ಸುಮ್ಮನೆ ಕೊಡ್ತಾ ಇದ್ದೀರಾ ಇವತ್ತ ಕರ್ನಾಟಕದಲ್ಲಿ ಪೊಲೀಸ್ ವ್ಯವಸ್ಥೆ ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ ಇವತ್ತ ಪೊಲೀಸ್ ವ್ಯವಸ್ಥೆ ಏನಾಗಿದೆ ಅಂದ್ರೆ ಪೊಲೀಸ್ ಸ್ಟೇಷನ್ ಅಂತ ಕಾಂಗ್ರೆಸ್ನ ಕಚೇರಿಗಳು ಆಗಿದ್ದಾರ ಆಗಿವೆ ಇದು ಮೊದಲು ಹೋಗಬೇಕು ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಆಗಬೇಕು ಅದನ್ನು ಒತ್ತಾಯಿಸಿ ನಾವು ಬರುವಂತಹ ಹನ್ನೆರಡನೇ ತಾರೀಕಿಗೆ ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಮತ್ತು ನಮ್ಮ ಶಾಸಕರು ತೆಗೆದಂತ ವಿಷಯ ಬೀದರ್ನಲ್ಲಿ ನಡೀತಾ ಇರುವಂತಹ ನಿಯೋಗ ಬಗ್ಗೆ ಅವರು ಮಾತಾಡ್ತಾ ಇದ್ರು ಅವ್ರು ಯಾವುದೋ ಬೇರೆ ಹೇಳ್ತಾ ಇರಲಿಲ್ಲ ನಮ್ಮ ಜಿಲ್ಲೆಯ ಜನರಿಗೆ ಆ ನೇವ್ ಏನಾದರೂ ಅಪಲ ಆಯ್ತಲ್ಲ ತಗೊಳ್ಳೋರು ಯಾರು ಬೀದರ್ ಜಿಲ್ಲೆಯ ಜನರು ಅಲ್ಲಿ ಒಂದು ಐವತ್ತು ಲಕ್ಷ ರೂಪಾಯಿ ಒಂದು ಪ್ಲಾಟ್ ಮಾಡ್ತಾ ಇದೆ ಯಾರೋ ಒಬ್ಬ ಶಿಕ್ಷಕರು ಇನ್ನೊಬ್ಬರು ತಮ್ಮ ಜೀವನದ ಇಡೀ ಪೂಂಜಿಯನ್ನು ಮನೆ ಕಟ್ಟಬೇಕು ಅಂತ ಹೇಳಿ ದುಡ್ಡು ಹಾಕಿ ಮನೆ ಮನೆ ಕಟ್ಟಿ ಪ್ಲಾಟ್ ಖರೀದಿ ಮಾಡಿ ಲೋನ್ ತಗೊಂಡು ಮನೆ ಕಟ್ಟಿ ನನಕೊಳ್ಬೇಕು ಇವತ್ತಿನ ನಾಳೆ ಅಕ್ರಮ ನಮ್ಮ ಮೋಸ ಹೋಗ್ತಾರೆ ಅದಕ್ಕೆ ಅದು ಆಗಬಾರ್ದು ಅಂತ ಅದನ್ನು ನಾವು ರದ್ದುಗೊಳಿಸಬೇಕು ಅಂತ ಹೇಳಿ ಕೂಡ ನಾವು ಹೋರಾಟ ಮಾಡ್ತಾ ಇದ್ದೀವಿ ಆದ್ರೆ ಇವತ್ತು ಪತ್ರಿಕೆಗಳಲ್ಲಿ ನೋಡಿದೆ ನಾನು ನಾನೇ ಜಿರಾ ಆ ಒಂದು ಟ್ರಸ್ಟ್ ನ ಅಧ್ಯಕ್ಷರ ಒಂದು ಹೇಳಿಕೆ ನಮ್ದು ಯಾವುದೇ ತಪ್ಪಿಲ್ಲ ಜನತೆ ಆ ಲೇಔಟ್ ಬಗ್ಗೆ ದಾರಿ ತಪ್ಪಿಸಬೇಡ್ರಿ ಅದರ ಬಗ್ಗೆ ಯಾವುದೇ ತಪ್ಪು ಕಲ್ಪನೆಗಳನ್ನು ಕೊಡಬೇಡ್ರಿ ನಾವು ಕೊಡ್ತಾ ಇಲ್ಲ ತಪ್ಪು ಕಲ್ಪನೆ ಕರ್ನಾಟಕ ಸರ್ಕಾರ ಅದರ ನಗರಾಭಿವೃದ್ಧಿ ಸಚಿವರು ಭೈರತಿ ಸುರೇಶ್ ಅವರು ಸದನದಲ್ಲಿ ಉತ್ತರ ಕೊಟ್ಟಿದ್ದಾರೆ ಅವಕಾಶ ಇದೆ ಮುಂದೆ ಹೇಳ್ತೀನಿ ಅವ್ರಿಗೆ ಅವ್ರು ಯಾವುದೇ ಕೂಡ ನಮ್ಗೆ ಉಲ್ಲೇಖ ತಗೊಂಡಿದ್ದೇನು ಅಂದ್ರೆ ಕರ್ನಾಟಕ ಸರ್ಕಾರದ ಘನತೆ ಮಂತ್ರಿಗಳು ಅದು ನಗರಾಭಿವೃದ್ಧಿ ಸಚಿವರು ಸದನದಲ್ಲಿ ಉತ್ತರ ಕೊಟ್ಟಿದ್ದಾರೆ ಆಫ್ ದಿ ಹೌಸ್ ಅಲ್ಲಿ ಬೀದರ್ ತಾಲೂಕಿನ ಚಿಕ್ಕಪೇಟ್ ಗ್ರಾಮದ ಸರ್ವೆ ನಂಬರ್ ಮೂವತ್ತು ಮೂವತ್ತೊಂದು ಮೂವತ್ನಾಲ್ಕರ ಒಟ್ಟು ನಲವತ್ತೆಂಟು ಎಕರೆ ವಿಸ್ತೀರ್ಣ ಜಮೀನಿನಲ್ಲಿ ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ನಿಯಮ ಬಾಹಿರವಾಗಿ ವಿನ್ಯಾಸಕ್ಕೆ ಅನುಮೋದನೆ ನೀಡಿ ರೇರಾ ಪ್ರಾಧಿಕಾರದ ಅನುಮೋದನೆ ಪಡೆಯದೆ ಬಿಡುಗಡೆ ಮಾಡಿರುವುದು ಹಾಗೂ ಸದರಿ ಜಮೀನುಗಳು ದಿನಾಂಕ ಇಪ್ಪತ್ತೈದು ಎರಡು ಆಗಿದ್ದು ಆದರೆ ಯಾವ ಉದ್ದೇಶಕ್ಕಾಗಿ ಕೈಗಾರಿಕೆನ ಅಥವಾ ವಸತಿನ ಅಥವಾ ವಾಣಿಜ್ಯನ ಯಾವ ಉದ್ದೇಶಕ್ಕಾಗಿ ಅಂತ ಉಲ್ಲೇಖ ಮಾಡಿಲ್ಲ ಯಾವ ಉದ್ದೇಶಕ್ಕಾಗಿ ಭೂಪರಿವರ್ತನೆ ಮಾಡುತ್ತಾರೆ ಎಂಬ ಸ್ಪಷ್ಟನೆ ಇಲ್ಲದಿರುವುದಿಲ್ಲ ಇರುವುದಿಲ್ಲ ಸುಮಾರು ಮೂವತ್ತೈದು ವರ್ಷಗಳ ನಂತರ ಅದೇ ಭೂ ಪರಿವರ್ತನೆ ಆದೇಶ ಪರಿಗಣಿಸಿ ನಗರಾಭಿವೃದ್ಧಿ ಪ್ರಾಧಿಕಾರ ಅಧಿಕಾರಿಗಳು ವಸತಿ ವಿನ್ಯಾಸಕ್ಕೆ ಅನುಮೋದನೆ ನೀಡಿರುತ್ತಾರೆ ಸದರಿ ಸರ್ವೆ ನಂಬರ್ನ ಜಮೀನು ಅನುಮೋದನೆಯಾದ ಆದ ಮಹಾ ಯೋಜನೆಯಲ್ಲಿ ಭಾಗಶಃ ಭಾಗಶಃ ಉದ್ಯಾನವನ ಭಾಗಶಃ ಸಾರ್ವಜನಿಕ ಮತ್ತು ಅರೆ ಸಾರ್ವಜನಿಕ ಉದ್ದೇಶಕ್ಕಾಗಿ ಮೀಸಲಾಗಿರುತ್ತದೆ ಆದರೆ ಭೂ ಉಪಯೋಗ ಬದಲಾವಣೆ ಅನುಮತಿ ಪಡೆಯದೆ ಶುಲ್ಕ ಪಾವತಿಸದೆ ಸರ್ಕಾರಕ್ಕೆ ಆರ್ಥಿಕ ನಷ್ಟ ಉಂಟು ಮಾಡಿ ನಿಯಮ ಬಾಹಿರವಾಗಿ ಮೇಲಿನ ಎಲ್ಲ ಸರ್ವೆ ನಂಬರ್ಗಳು ವಸತಿ ವಲಯವೆಂದು ಪರಿಗಣಿಸಿ ವಿನ್ಯಾಸಕ್ಕೆ ಅನುಮೋದನೆ ನೀಡಿರುವುದು ಕಂಡು ಬಂದಿರುವುದರಿಂದ ಅಲ್ಲಿನ ಅಧಿಕಾರಿಗಳ ವಿರುದ್ಧ ನಾವು ಕ್ರಮ ಕಾರಣ ಕೇಳಿ ನೋಟಿಸ್ ಅನ್ನು ಕೊಟ್ಟಿರುತ್ತೇವೆ ಅಂತ ತಿಳಿಸಿದ್ದಾರೆ ಇದು ಸದನದಲ್ಲಿ ಹೇಳಿರುವಂತರಲ್ಲಿ ಒಂದು ನ್ಯೂ ಕರೆಕ್ಟ್ ತಪ್ಪು ಅದಕ್ಕೆ ರಾಜೀನಾಮೆ ಕೊಡ್ಬೇಕು ಅವ್ರ ತಪ್ಪು ಮಾಹಿತಿ ಕೊಟ್ಟರು ಸದನಕ್ಕೆ ಅದ್ರ ಇಲ್ಲ ಅದು ತಪ್ಪಾದ್ರೆ ತನಿಖೆ ಆಗಬೇಕು ನಾವು ಯಾರಿಗಾರ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇಲ್ಲ ಬೀದರ್ ಜಿಲ್ಲೆ ಜನತೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇಲ್ಲ ಮಂತ್ರಿಗಳೇ ಸದನದಲ್ಲಿ ಹೇಳಿರೋದ್ರಿಂದ ತಪ್ಪು ಮಾಹಿತಿ ಅವ್ರು ಸದನ ಕೊಟ್ಟಿದ್ದಾರೆ ಅಂದ್ರೆ ಅವರು ರಾಜೀನಾಮೆ ಕೊಡಬೇಕು

ನೀವು ಕ್ರಮ ಕೈಗೊಂಡು ಬೇಡ ಅಂತ ಇದೀವಾ ತನಿಖೆ ಮಾಡಿ ತನಿಖೆ ಮಾಡಿ ನಾವು ತಪ್ಪು ಮಾಡಿದ್ರೆ ಕ್ರಮ ಕೈಗೊಂಡು ನಮ್ಮ ಉದ್ದೇಶ ಇರೋದು ನಮ್ಮ ಜಿಲ್ಲೆಯ ಜನತೆ ಮೋಸ ಹೋಗಬಾರ್ದು ಅಕ್ರಮ ಲೇಔಟ್ ಇವತ್ತು ಅವ್ರು ಮಾಡ್ತಾರ ರೊಕ್ಕ ಅವ್ರು ಮಾಡ್ಕೋತಾರ ದುಡ್ಡು ಮಾಡ್ಕೋತಾರ ಅವ್ರಿಗೆ ಅವಾಗ ಯಾಕಂದ್ರೆ ಮಾಡಿ ಅವ್ರಿಗೆ ನಿರ್ದೇಶನ ದುಡ್ಡು ಮಾಡ್ಕೊಳ್ತಾರ ಅವ್ರು ಮಾಡ್ತಾರೆ ಅಲ್ಲಿ ಬಡವ ಯಾವ ಪ್ಲಾಟ್ ತಗೊಂಡು ಮನಿ ಕಟ್ತಾನ ನಾಳೆ ದಿವಸ ಇನ್ನೊಂದು ಸರ್ಕಾರ ಒಂದಿದ್ದು ಅಕ್ರಮ ಇದೆ ಅಂತ ಡೆಮಾಲಿಷ್ ಮಾಡಿದಾಗ ತೊಂದರೆ ಆಗೋದು ಯಾರಿಗೆ ಅದಕ್ಕೆ ನಾವು ಒಂದು ರಾಜಕೀಯ ಪಕ್ಷವಾಗಿ ನಾನು ಒಂದು ಅಧ್ಯಕ್ಷನಾಗಿ ನಮ್ಮ ಜಿಲ್ಲೆಯ ಜನರಿಗೆ ತೊಂದರೆ ಆಗಬಾರ್ದು ಅನ್ನೋದಕ್ಕೋಸ್ಕರ ಈ ಅಕ್ರಮದಲ್ಲಿ ತನಿಖೆ ಆಗಬೇಕು ರದ್ದತಿ ಅದು ಅಕ್ರಮ ಇತ್ತು ರದ್ದತಿ ಆಗಬೇಕು ಅಕ್ರಮ ಇದ್ರೆ ಆಗ್ರಹ ಮಾಡ್ಕೊಂಡ್ರೆ ನಾವು ತನಿಖೆಗೆ ಆಗ್ರಹ ಪಡಿಸಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಎರಡನೇ ಇದು ಇವ್ರದು